ಸ್ನೇಹಿತರ, ಎಬ್ರಿ ಆಯ್ತು. ಎಬ್ರಿ ಆದ್ಮೇಲೆ ಒಳಗಡೆ ಫಾರೆಸ್ಟ್ ಒಳಗಡೆ ಎಂಟ್ರಿ ಆದ್ವಿ. ಯಾವಾಗಿಂದ ಬೇಜಾರಾಗಿತ್ತು, ಇವಾಗಂತೂ ತಣ್ಣಗೆ ಆಗ್ತಾ ಇದೆ ದೇಹ. ಇದನ್ನೇ ನಾನು ಆಲ್ವೇಸ್ ಎಕ್ಸ್ಪೆಕ್ಟ್ ಮಾಡೋದು. ನೋಡಿ ಕಸ ಎಸ್ಬಿಟ್ಟೋಯ್ತವ್ರೆ. ಏಯ್ ಜಾಗ ನೋಡಿ ಎಷ್ಟು ನೀಟಾಗಿದೆ ಗುರು ಜಾಗ. ಲೈಫ್ ಸಿಂಪಲ್, ಏನಿಲ್ಲ ಗುರು, ನೆಮ್ಮದಿ, ಕಣ್ ತುಂಬ ನಿದ್ದೆ, ಜೋಬ್ ತುಂಬ ದುಡ್ಡು, ಜೋಬ್ ತುಂಬ ಸಾಕು, ಬ್ಯಾಂಕ್ ತುಂಬ ಬೇಡ, ಜೋಬ್ ತುಂಬ ದುಡ್ಡು. ಮನೆಯವರು ಖುಷಿಯಾಗಿ ಹೋಗಿದ್ ಬಾ ಅಂತ ಕಳ್ಸ್ಕೊಟ್ರೆ ಸಾಕು, ಆರಾಮಾಗಿ ಹೋಗಿದ್ದು ಆರಾಮಾಗಿ ಬರ್ಬೋದು ಪೀಸಾಗಿ. ಇರೋದೊಂದು ಜೀವನ ಗುರು, ಏನು ಹೊತ್ಕೊಂಡು ಹೋಗ್ತೀವಾ ಹಂಗಂತ ಏನು ಎಲ್ಲನೂ ಕೇರ್ಲೆಸ್ ಮಾಡೋಕ್ಕಾಗಲ್ಲ, ಎಲ್ಲನೂ ಇಂಪಾರ್ಟೆಂಟೇ. ಮೇಯ್ನ್ ಹಂಗಂದ್ಬಿಟ್ಟು ಏನು ಮಾಡ್ದೇನೂ ಇರಬಾರ್ದು, ಎಲ್ಲ ಥರನೂ ಇರಬೇಕು ಲೈಫಲ್ಲಿ. ಸ್ನೇಹಿತರೆ, ಆಗುಂಬೆ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದ್ದೀನಿ. ಇದೇ ಪಕ್ಕದಲ್ಲಿ ಇದೇನು ಫಾರೆಸ್ಟ್ ಇದೆ, ಇದ್ರ ಪಕ್ಕದಲ್ಲಿ ಆದಂಗೇನೆ ಸೀತಾ ನದಿ ಹರಿತಾ ಇದೆ. ಓ, ಏನು ಟೆಂಪಲ್ ಇದು? ಓ, ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಈ ಕಡೆಯಿಂದ ಹೋಗ್ಬೇಕು. ಬಿಡ್ತಾವ್ರೋ ಏನೋ ಗೊತ್ತಿಲ್ಲ. ಆಗುಂಬೆನ ಹದಿಮೂರು ಕಿಲೋಮೀಟ್ರ್ ಇದೆ, ಕುಡ್ಲು ತೀರ್ಥ ಫಾಲ್ಸು ಹದಿನೈದು ಕಿಲೋಮೀಟ್ರ್ ಇದೆ. ಓ, ಫಾಲ್ಸ್ ಐತೆ ಈ ಕಡೆ ಹದಿನೈದು ಕಿಲೋಮೀಟ್ರ್ ಹೋದರೆ ಬಿಡ್ತಾರೇನೋ ಕೇಳೋದ ಬಾಯ್ಲಿ. ಕ್ಲೋಸಾ ಫಾಲ್ಸು? ಕ್ಲೋಸಾ? ಹ್ಞೂ, ಫಾಲ್ಸು ಕ್ಲೋಸು.
ಫಿಫ್ಟೀನ್ ನಂತರ.
Fifteen after fifteen. ಮಳೆ ಜಾಸ್ತಿ ಅಂತನಾ?
ಹೌದೌದು, ನೀರು ಜಾಸ್ತಿ ಇದೆ, ಮೇಲೆ ಒಳ ಬರ್ತದೆ.
ಹ್ಞೂ, ಓಕೆ ಆಯ್ತು.
ಗಾಡಿ ತೆಗೀರಿ, ಸೈಡ್ ತೆಗೀರಿ ಅಲ್ಲಿ.
ಮಳೆ ಜಾಸ್ತಿ ಆಗಿ ಹೋಗೋಕೆ ಬಿಡ್ತಾ ಇಲ್ವಂತೆ ಕುಡ್ಲು ತೀರ್ಥ ಫಾಲು. ಇಲ್ಲ ಸಕ್ಕತ್ತಾಗಿರುತ್ತೆ, ನಾನು ನೋಡಿದ್ದೀನಿ ಅದು ಮೇಲ್ಗಡೆಯಿಂದ ಬೀಳ್ತಾ ಇರುತ್ತೆ ಜೋರಾಗಿ, ಮಸ್ತಿದೆ ಜಾಗ, ಬಟ್ ಬಿಡ್ತಾ ಇಲ್ಲ. ಆಫ್ಟ್ರು ಫಿಫ್ಟೀನ್ ಅಂದರೆ ಹದಿನೈದನೇ ತಾರೀಕು ಮೇಲೆ ಇದೇ ತಿಂಗಳು, ಯಾಕಂದರೆ ಮಳೆ ಕಮ್ಮಿ ಆಗುತ್ತೆ ಅಂತ ಅವ್ರಿಗೂ ಹೇಳಿ ಗೊತ್ತಿರುತ್ತಲ್ಲ, ಅದರಿಂದ ಬಿಡ್ತಾ ಇಲ್ಲ ಯಾರನ್ನು ಎಂಟ್ರಿಲಿ. ಆಮೇಲೆ ಅಲ್ಲೇ ಟೆಂಪಲ್ ಕೂಡ ಇದೆ, ದುರ್ಗಾ ಪರಮೇಶ್ವರಿ ಟೆಂಪಲ್. ನೋಡಿ, ಸೀಸನಲ್ಲಿ ಬಂದರೆ ಮನ್ಸೂನಲ್ಲಿ ಕೆಲವು ಈ ಥರ ಮಿಸ್ ಆಗ್ತವೆ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಅಂದರೆ ಮೇಲ್ಗಡೆ ಏನು ನೋಡ್ತಾ ಇದ್ದೀರಾ ನೋಡಿ, ಇದೇ ಪೆಟ್ರೋಲ್ ಬಂಕು. ಇದು ಬಿಟ್ಟರೆ ಯಾವುದು ಪೆಟ್ರೋಲ್ ಬಂಕ್ ಸಿಗಲ್ಲ ಮುಂದೆ. ಈ ಬೆಟ್ಟ ಕಳೆಯೋ ತನಕ, ಅಂದರೆ ಆಗುಂಬೆ ಮೇಲ್ಗಡೆ ಹತ್ತೋ ತನಕ. ಆಗುಂಬೆ ಸ್ಟಾರ್ಟ್ ಅಂದ್ಕೊಳ್ಳಿ, ಮೇಲ್ಗಡೆ ಬೆಟ್ಟ, ಆಗುಂಬೆ ಬೆಟ್ಟ ಇದು ಕ್ರಾಸ್ಗಳು. ಒಂದ್ಸಲ ಏರ್ ಚೆಕ್ ಮಾಡಿಸ್ ಏರು ಚೆಕ್ ಮಾಡ್ಸೋದ ಬನ್ನಿ. ಪೆಟ್ರೋಲ್ ಹಾಕ್ಸಿ, ನಿನ್ನೆಯಿಂದ ನನಗೂ ಹುಚ್ಚಿಡಿತೈತೆ. ಹಾಕ್ಸಿ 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 ಪೆಟ್ರೋಲು. ಸ್ಕ್ಯಾನ್ ಕೊಡು ಒಂದ್ಸಲ ಸ್ಕ್ಯಾನ್ ಮಾಡ್ತೀನಿ. ಸ್ನೇಹಿತರೆ ನೋಡಿ ಹೆಂಗೆ ಕಾಣ್ತಾ ಇದೆ, ಫುಲ್ಲು ಹೈಟ್ಗೆ ಫಾರೆಸ್ಟ್ ಒಳಗಡೆ ಎಂಟ್ರಿ ಆದಂಗೆ ಆಗ್ತಾ ಇದ್ದೀವಿ. ಆಗುಂಬೆ ಫಾರೆಸ್ಟ್ ಅಂದರೆ ನಿಮಗೆ ಗೊತ್ತಲ್ಲ ಶಿವಮೊಗ್ಗ ಕಡೆ ಹೆಂಗಿರ್ತದೆ ಅಂತ. Full deep forest. ಇವಾಗ ಸ್ಟಾರ್ಟು ಮೇಲ್ಗಡೆ ಹತ್ತಕ್ಕೆ.
ಈ ಫಾರೆಸ್ಟ್ನ ಕಟ್ ಮಾಡಿ ರೋಡ್ ಮಾಡ್ತೀವಿ ಅಂತ ಪ್ಲ್ಯಾನ್ ಮಾಡಿ, ನಮಗೇನು ರೋಡ್ ಬೇಡ ಅಪ್ಪ, ನೀವೇನು ರೋಡ್ ಕಟ್ ಮಾಡಬೇಡಿ, ಫಾರೆಸ್ಟ್ ಹಂಗೆ ಇರಲಿ ಸಾಕು ನಮಗೆ. ನೀವು ರೋಡ್ ಕಟ್ ಮಾಡಿ ನಮಗೆ ಒಳ್ಳೆ ಅನುಕೂಲ ಮಾಡ್ಕೊಡೋ ಅವಶ್ಯಕತೆ ಎಂಥದ್ದು ಇಲ್ಲ, ನಮಗೆ ಇದೇ ಸಾಕು. ನೀವು ರೋಡ್ ಮಾಡಿಕೊಡೋದು ಬೇಡ, ಏನೂ ಬೇಡ, ನಮ್ಗೆ ಇದೇ ರೋಡಲ್ಲಿ ಓಡಾಡ್ತೀವಿ, ನಮ್ಗೆ ಇದೇ ರೋಡ್ ಸಾಕು. ಮೊದಲು ಎಲ್ಲೆಲ್ಲಿ ರೋಡ್ಗಳನ್ನ ಮಾಡಿ ಅರ್ಧಂಬರ್ಧಂ ನಿಲ್ಸಿದ್ದೀರಾ ಆ ರೋಡ್ನ ಮೊದಲು ಕಂಪ್ಲೀಟ್ ಮಾಡಿ, ಆಮೇಲೆ ಮಿಕ್ಕಿದ್ದು ನೋಡುವ. ನೀವು ಈ ರೋಡನ್ನೆಲ್ಲ ಉದ್ಧಾರ ಮಾಡೋ ಅವಶ್ಯಕತೆ ಏನಿಲ್ಲ. ಯಾರು ನಿಮ್ಮ ಹತ್ರ ಬಂದು ಜನ ಮನವಿ ಪತ್ರನೂ ಕೊಟ್ಟಿಲ್ಲ. ನಿಮ್ಮ ನಿಮ್ಮ ಲಾಭಕ್ಕೋಸ್ಕರ ನೀವು ಇಲ್ಲಿ ರೋಡ್ ಮಾಡ್ತೀವಿ ಅದು ಮಾಡ್ತೀವಿ ಅಂತ ಎಲ್ಲ ಹೇಳ್ಕೊಂಡು ಮರ ಎಲ್ಲ ಕಟ್ ಮಾಡ್ಲಿಕ್ಕೆ ಬರ್ಕೂಡ್ದು. ಅರ್ಥ ಆಯ್ತಾ? ಬನ್ನಿ ವ್ಯೂ ಪಾಯಿಂಟ್ ಹತ್ರ ಹೋಗೋಣ, ನೋಡೋಣ ಎಷ್ಟು ಜನ ಇದ್ದಾರೆ, ಜಾಗ ಕೊಡ್ತಾರೋ ಇಲ್ವೋ ಅಂತ. ವ್ಯೂ ಪಾಯಿಂಟ್ ಏನು ತುಂಬ ದೂರ ಏನಿಲ್ಲ, ಇದು ಸ್ವಲ್ಪನೇ ದೂರ ಇರೋದು ವ್ಯೂ ಪಾಯಿಂಟು. ಸ್ನೇಹಿತರೆ, ಆವಾಗಲೇ ನೋಡಿ ಎಷ್ಟು ಮೇಲ್ಗಡೆ ಬಂದ್ಬಿಟ್ವಿ, ಫುಲ್ಲು ಕೆಳಗಡೆ ಇದ್ವಿ, ಒಳ್ಳೆ ಸ್ಟೆಪ್ಸ್ ಹತ್ಕೊಂಡು ಎಸ್ಕಲೇಟರ್ ಮೇಲ್ಗಡೆ ಬಂದಂಗೆ ಮೇಲ್ಗಡೆ ಬಂದಿದ್ದೀವಿ. ನೋಡಿ ಎಷ್ಟು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ, ಗೊತ್ತೇ ಆಗಲ್ಲ ನಾವು ಅಲ್ಲಿದ್ವಿ ಅಂತ. ನೋಡಿಲ್ಲಿ ಅಲ್ಲೊಂದು ಫಾಲ್ಸ್ ಬೇರೆ ಹರಿತಾ ಇದೆ ನೋಡಿಲ್ಲಿ, ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಲ್ಲಿ ಫಾಲ್ಸ್ ಹರಿತಾ ಇರೋದು.
ರೋಡ್ ಕಾಣಿಸ್ತದೆ ತೋರಿಸ್ತೀನಿ.
ಅಲ್ಲಿ ನೋಡಿ ರೋಡ್ ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಕೆಳಗಡೆ ಅಲ್ಲಿ. ಅಲ್ಲಿಂದ ಇವಾಗ ಮೇಲ್ಗಡೆ ಬಂದಿರೋದು ನೋಡಿ ಇಲ್ಲಿ, ಇಲ್ಲೆಲ್ಲ ಹತ್ತಿರ ನೀಟಾಗಿ ಕಾಣುತ್ತೆ. ಬನ್ನಿ ಫುಲ್ ಮೇಲ್ಗಡೆ ಹೋಗೋಣ. ಫುಲ್ ಮೇಲ್ಗಡೆ ವ್ಯೂ ಪಾಯಿಂಟ್ ಹತ್ರ ಹೋದ್ರೆ ಇನ್ನೂ ಇನ್ನೂ ನೀಟಾಗಿ ಕಾಣುತ್ತೆ ನಮಗೆ ಆ್ಯಕ್ಚುಲಿ. ಗುರು ಫೈನಲಿ ಆಗುಂಬೆ ವ್ಯೂ ಪಾಯಿಂಟಿಗೆ ಬಂದೆ. ಈ ವ್ಯೂ ಪಾಯಿಂಟ್ಗೆ ಸೂರ್ಯಾಸ್ತಮನ ವೀಕ್ಷಣೆ ಅಂತಲೂ ಕರೀತಾರೆ, ಮೀನ್ಸ್ ಅಂದರೆ ಸನ್ಸೆಟ್ ಅಂತಲೂ ಕರೀತಾರೆ. ಪುಣ್ಯ ಪ್ಲೇಸ್ ಫುಲ್ ಪೈನಾಪಲ್ ಮಾಡ್ತಾಯಿದ್ದಾರೆ. ಈ ಕಡೆ ಎಲ್ಲ ಮೂಡುಬಿದ್ರೆ ಸೈಡೆಲ್ಲ ಫುಲ್ ಪೈನಾಪಲ್ ಇರೋದ್ರಿಂದ ಪೈನಾಪಲ್ನ ಇಲ್ಲೇ ಅತಿ ಹೆಚ್ಚಾಗಿ ಬೆಳೀತಾರೆ. ಸೊ ಅದರಿಂದ ಇಲ್ಲಿ ಜಾಸ್ತಿ ಪೈನಾಪಲ್ನ ಮಾರ್ತಾ ಇರ್ತಾರೆ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ನಾವು ಅಲ್ಲಿಂದನೇ ಬಂದಿದ್ದು ಹಿಂಗೆ ಹತ್ಕೊಂಡು ನೀಟಾಗಿ ಕಾಣುತ್ತೆ ಆ ಕಡೆ ಹೋದರೆ. ಬನ್ನಿ ಆ ಕಡೆ ಹೋಗೋಣ ಹಾಗೆ. ನೋಡಿ ಇದೇ ವ್ಯೂ ಪಾಯಿಂಟು, ಅಲ್ಲಿಂದ ಸನ್ಸೆಟ್ ನೀಟಾಗಿ ಕಾಣುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ, ಲೇಟಾಗಿ ಬಂದಿದ್ರೆ ನಮ್ಗೆ ನೀಟಾಗಿ ಕಾಣ್ತಾಯಿತ್ತು. ಸೊ ನಾವು ಬೇಗ ಬಂದಿದ್ದೀವಿ, ಇದು ನೀಟಾಗಿ ನೋಡ್ಕೊಂಡು ಹೋಗೋಣ ಅಷ್ಟೇ. ಸ್ನೇಹಿತರೆ, ವ್ಯೂ ಪಾಯಿಂಟ್ ವೀಕ್ಷಣೆ ಆಯಿತು. ಜನ ಜಾಸ್ತಿ ಆಗ್ತಿದ್ದಾರೆ, ಜನ ಜಾಸ್ತಿ ಆದ ಕಡೆ ನಾವಿರಲ್ಲ, ಹೋಗ್ತಾ ಇರೋದೆ. ಈ ಜಾಗಕ್ಕೆ ಎರಡನೇ ಸಲ ಬಂದು ಒಂದು ಮಳೆಗಾಲದಲ್ಲಿ ಬಂದಿದ್ವಿ. ಇವಾಗ ಸುಮ್ಮ ಇದು ಮಳೆಗಾಲನೇ, ಬಟ್ ಮಳೆ ಅಷ್ಟೊಂದಿಲ್ಲ ಇವಾಗ. ಒಳ್ಳೆ ಸೀನು ನೋಡಿಲಿ, ನೀಟಾಗಿದೆ, ತಗೊಂಡು ಹೋಗ್ತಾ ಇರೋದೆ. ಇಲ್ಲೆಲ್ಲೋ ಒಂದು ಫಾರೆಸ್ಟ್ ಇದೆ ಒಳಗಡೆ ಎಂಟ್ರಿ ಥರ, ಅಲ್ಲಿ ನೋಡಬೇಕು ಏನಿದೆ ಇವಾಗ, ಓಪನ್ ಇದೆಯಾ ಏನು ಅಂತ. ಲಾಸ್ಟ್ ಟೈಮ್ ಹೋಗೋಕ್ಕಾಗಿರಲಿಲ್ಲ, ಆದರೆ ಇವಾಗ ಹೋಗಿದ್ದು ಬರೋದು. ತುಂಬ ಚೆನ್ನಾಗಿದೆ ಒಳಗಡೆ, ಫುಲ್ಲು ಡಾರ್ಕಾಗಿ. ನೋಡೋಣ ಚೆನ್ನಾಗಿರುತ್ತಾ ಏನು ಎತ್ತ ಅಂತ.
ನೋಡಿ, ಪೊಲೀಸ್ನವ್ರು ಹಿಡಿಯಕ್ಕೆ ಬಂದರು, ಕ್ಯಾಮ್ರಾ ನೋಡಿದ ತಕ್ಷಣ ಸುಮ್ಮನೆ ಆಗೋದ್ರು, ಹಿಡಿಯೋಕ್ಕೆ ಹೋಗ್ಲಿಲ್ಲ. ಯಾರೋ ಫುಲ್ ಸೇಫಲ್ಲಿದ್ದಾರೆ ಇವರು ಅಂತ. ಸ್ನೇಹಿತರೆ, ಹೊಸ ರೋಡ್ ಮಾಡಿದ್ದಾರೆ, ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ ನೋಡಿ. ಸೊ ಅಲ್ಲಿಗೆ ಸೋಮೇಶ್ವರ ಫಾರೆಸ್ಟ್ ಮುಗೀತು. ಇವಾಗ ಸ್ಟ್ರೈಟ್ ಶಿವಮೊಗ್ಗ, ಆಗುಂಬೆ, ಶೃಂಗೇರಿ, ಹೊರನಾಡು, ಕಳಸ, ತೀರ್ಥಹಳ್ಳಿ, ಕುಪ್ಪಳ್ಳಿ, ಕೊಪ್ಪ, ಈ ಥರ ಎಲ್ಲ ಥರ ಪ್ಲೇಸ್ಗಳು ಇಲ್ಲಿ ಮೆನ್ಷನ್ ಮಾಡ್ತಾರೆ. ಜೋಗ್ ಫಾಲ್ಸ್ ಇನ್ನು ನೂರ ಮೂವತ್ತೆಂಟು, ಶಿವಮೊಗ್ಗ ತೊಂಬತ್ಮೂರು, ತೀರ್ಥಹಳ್ಳಿ ಮೂವತ್ತೆರಡು, ಶೃಂಗೇರಿ ಇಪ್ಪತ್ತೆಂಟು, ಕೊಪ್ಪ ಮೂವತ್ತೈದು, ಚಿಕ್ಕಮಗಳೂರು ನೂರ ಹನ್ನೆರಡು. ಇದಿಷ್ಟು ನಾವು ಹೋಗ್ಬೇಕಿರೋ ಪ್ಲೇಸು. ಬಟ್ ನಾವೀಗ ಫಸ್ಟು ತೀರ್ಥಹಳ್ಳಿಗೆ ಹೋಗಿ ಆಮೇಲೆ ಶೃಂಗೇರಿ ಹೋಗೋದ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋದ, ಶೃಂಗೇರಿ ಹೋಗೋ ಅವಶ್ಯಕತೆ ಏನಿಲ್ಲ, ಬಟ್ಟು ನೋಡೋಣ, ತೀರ್ಥಹಳ್ಳಿ ಹೋಗೋಣ. ಅಲ್ಲಿಂದ ಯಾವ್ದು ನಿಯರ್ ಅನಿಸುತ್ತೆ ಮ್ಯಾಪಲ್ಲಿ ಅಲ್ಲಿಗೆ ಹೋಗೋದ ಅಂತ ಪ್ಲ್ಯಾನು. ಯಾಕಂದರೆ one one to one connect ಆದರೆ ನಮಗೆ ಬೇಗ ಬೇಗ ಪ್ಲೇಸ್ ಕವರ್ ಮಾಡೋಕ್ಕೆ ಈಸಿ ಆಗುತ್ತೆ, ಆ ರೀಸನ್ ಅಷ್ಟೇ. ಈ ರೋಡ್ ಇವಾಗ ಹೊಸ್ದಾಗಿ ಮಾಡಿರೋದು, ಇನ್ನು ಮುಂದೆ ಎಲ್ಲ ಫುಲ್ಲು ಫಾರೆಸ್ಟ್ ಏರಿಯಾಗಳು ಮತ್ತು ಚಿಕ್ಕ ಚಿಕ್ಕ ರೋಡ್ಗಳು ಸೀನೆಲ್ಲ ಅದೇನೆ ನೋಡಿ. ಫುಲ್ ಎಲ್ಲ ಮಾಡೋರೆ. ಇದೊಂಚೂರು ಕಂಪ್ಲೀಟ್ ಮಾಡೋಕೆ ಏನಾಗಿತ್ತು, ಇದೊಂಚೂರು ಪೆಂಡಿಂಗ್ ಇಟ್ಬಿಟ್ಟು ಹೋಗೋರೆ. ಇವ್ರು ಮಾಡೋದೆಲ್ಲ ಇದೇ ಕೆಲಸಗಳು. ಏನು ಗುರು, ಇಡೀ ಊರಿಗೂರೇ ಸೈಲೆಂಟ್ ಐತೆ ನೋಡಿ. ಇಲ್ಲಿ ಯಾರಂದರೆ ಯಾರೂ ಇಲ್ಲ, ಎಲ್ಲ ಅಂಗಡಿಗಳು ಬಂದು. ಇವತ್ತು ನಮ್ಗೆ ಊಟ ಸಿಕ್ಕಿರೋದೇ ಹೆಚ್ಚು. ಚಿಕ್ಕಮಗಳೂರು ಇನ್ನು ನೂರ ಹತ್ತು ಕಿಲೋಮೀಟ್ರ್ ಹೋಗ್ಬೇಕು ಚಿಕ್ಕಮಗಳೂರು ಹೋಗ್ಬೇಕು ಅಂದರೆ. ರೋಡ್ ಮಾತ್ರ ಮಸ್ತ್ ಅಂದರೆ ಮಸ್ತಾಗಿದೆ, ಸಕ್ಕತ್ತಾಗಿದೆ ರೋಡು. ಎಲ್ಲಿ ತನಕ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಇಲ್ಲಿ ಚೆನ್ನಾಗಿದೆ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಇವಾಗ ತೀರ್ಥಹಳ್ಳಿ ಕಡೆ ತಗೊಂಡಿದ್ದೀನಿ, ತೀರ್ಥಹಳ್ಳಿ ಕಡೆ ಹೊರಟಿದ್ದೀನಿ. ಕುವೆಂಪು ಅವ್ರ ಮನೆಗೆ ಬೇಗ ಆದಷ್ಟು ಹೋಗ್ಬೇಕು, ಕ್ಲೋಸ್ ಮಾಡೋ ಅಷ್ಟರಲ್ಲಿ ಬೇಗ ಕುವೆಂಪು ಅವ್ರ ಮನೆ ನೋಡಿಕೊಂಡು ಆಮೇಲೆ ಆ ಕಡೆ ಶಿವಮೊಗ್ಗ ಕಡೆ ಹೋಗೋದಾ ಇಲ್ಲ ಚಿಕ್ಕಮಗಳೂರು ಕಡೆ ಹೋಗೋದಾ ಅಂತ ಪ್ಲ್ಯಾನ್ ಮಾಡ್ಕೋಬೇಕು. ಯಾಕಂದರೆ ಇವತ್ತು ಒಂದೇ ದಿನ ಟೈಮ್ ಇರೋದು. ನಾಳೆ ಮಧ್ಯಾಹ್ನ ತನಕ ಪ್ಲೇಸ್ ಕವರ್ ಮಾಡಿ ಮಧ್ಯಾಹ್ನ ಮೇಲೆ ಮನೆ ಕಡೆಗೆ ನಮ್ಮ ನಡೆಗೆ ಆ ಥರ ಸೀನ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೋಡಿ, ಹೇಳಿಲ್ವಾ, ಅರ್ಧ ಮಾಡಿದ್ದಾರೆ, ಇನ್ನೂ ಅರ್ಧ ಮಾಡಿಲ್ಲ, ಇಷ್ಟೇ ಸಿಂಪಲ್. ಸ್ನೇಹಿತರೆ, ತೀರ್ಥಹಳ್ಳಿ ಇನ್ನೊಂದು ಹದಿಮೂರು ಕಿಲೋಮೀಟ್ರ್ ಇದೆ ಅಷ್ಟೇ. ತೀರ್ಥಹಳ್ಳಿಯಿಂದ ಅಲ್ಲೇ ಕುವೆಂಪು ಅವ್ರ ಮನೆಗೆ ಹೋಗ್ಬೇಕು ಇವಾಗ. ಫಸ್ಟ್ ಕೆಲಸ ಅದೇನೆ, ಕುವೆಂಪು ಅವ್ರ ಮನೆಗೆ ಹೋಗಿ. ಯಾಕೆಂದರೆ ಆಲ್ರೆಡಿ ಮೂರು ಗಂಟೆ ಆಗಿದೆ, ಇನ್ನೊಂದು ಕಾಲು ಗಂಟೆಲಿ ಇರ್ತೀವಿ, ಒಂದು ಇಪ್ಪತ್ತು ನಿಮಿಷ ಅಂದ್ಕೊಳ್ಳಿ ಅವ್ರ ಮನೆಗೆ ರೀಚ್ ಆಗೋಷ್ಟರಲ್ಲಿ. ಮಿಸ್ ಆಗಿ ನಾಲ್ಕು ಗಂಟೆ ನಾಲ್ಕೂವರೆ ಥರ ಕ್ಲೋಸು ಅಂತ ಹೇಳ್ಬಿಟ್ರೆ ಇಷ್ಟು ನಾನು ಇಷ್ಟು ದೂರ ಬಂದಿದ್ದು ಈ ಕಡೆ ರೂಟ್ ತಗೊಂಡು ವೇಸ್ಟ್ ಆಗಿಬಿಡುತ್ತೆ. ಸ್ನೇಹಿತರೆ, ಇದನ್ನು ಸುಮಾರು ಜನ ತೋರಿಸಿದ್ದಾರೆ. ನೈಟ್ ಟೈಮ್ ಯಾರು ನೋಡಿ ಇದನ್ನು ಭಯ ಪಡಬೇಡಿ. ಇದೇನಂದರೆ ಊರಲ್ಲಿ ಹಬ್ಬ ಮಾಡಿ ಹೊರಗಡೆ ಹಬ್ಬ ಮುಗಿದ್ಮೇಲೆ ಹೊರಗಡೆ ತಂದು ಇಟ್ಟಿರ್ತಾರೆ. ಮತ್ತೆ ಹಬ್ಬ ಸ್ಟಾರ್ಟ್ ಆದಾಗ ತಗ ತಗೊಂಡು ಊರೊಳಗಡೆ ಹೋಗ್ತಾರೆ. ಮತ್ತೆ ಅದನ್ನೆಲ್ಲ ರೆಡಿ ಮಾಡಿ ಹಬ್ಬ ಎಲ್ಲ ಮುಗಿಸಿ ಮತ್ತೆ ತಂದು ಅಲ್ಲೇ ಇಡ್ತಾರೆ. ಸೊ ಆ ಥರ ಒಂದು ಹುಡುಗ ಒಂದು ಹುಡುಗಿ ಒಂದು ಹುಡುಗ ಒಂದು ಹುಡುಗಿ ಆ ಥರ ಇರೋದು ನೋಡಿ. ಎರಡು ರಕ್ಷಣೆಗಾರ ಥರ ಮತ್ತು ರೈತರ ಎರಡು ಎಲ್ಲ ಎಲ್ಲ ಥರನೂ ಮಾಡಿದ್ದಾರೆ ಕತ್ತೆ ಹಿಡಿಸಿ. ಸೊ ಯಾರು ಭಯ ಪಡಬೇಡಿ ರೋಡಲ್ಲಿ ಬರ್ತಾರೆ ನೈಟ್ ಟೈಮು. ನೈಟ್ ಟೈಮ್ ನೋಡಿದ್ರೆ ಎಲ್ರಿಗೂ ಭಯ ಆಗೋ ಥರನೇ ಇರೋದು ನೋಡಿ. ನೋಡಿ, ತೀರ್ಥಹಳ್ಳಿ ಹೋಗೋ ರೋಡಲ್ಲಿ ಹಾಗೆ ಒಂದು ದಟ್ಟವಾದ ಬಂಡೆ, ಒಂದೇ ಬಂಡೆ ಕಂಪ್ಲೀಟಾಗಿ ದಟ್ಟವಾದ ಬಂಡೆ.
ತೀರ್ಥಹಳ್ಳಿಗೆ ರೀಚ್ ಆದ್ವಿ. ತೀರ್ಥಹಳ್ಳಿ ದೊಡ್ಡ ಸಿಟಿನೇ ಸ್ನೇಹಿತರೆ. ತೀರ್ಥಹಳ್ಳಿಯಿಂದ ಸ್ಟ್ರೈಟಿಂಗ್ ಬಂದು ಇವಾಗ ಕುವೆಂಪು ಅವ್ರ ಕಡೆ ಮನೆ ಕಡೆ ಹೊರಟಿದ್ದೀವಿ. ವಿಶ್ ನೋಡಿ, ಇಲ್ಲೇ ಫಸ್ಟ್ ಎಂಟ್ರೆನ್ಸಲ್ಲೇ ಅವ್ರದ್ದು ಸ್ಟ್ಯಾಚು ಮಾಡಿದ್ದಾರೆ. ಸೊ ಅದೇ ರೋಡಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಇಲ್ಲಿಂದ ಒಂದು ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟರ್ ಇರ್ಬೋದು. ಕೊಪ್ಪ ಸರ್ಕಲ್ ಬಂದರೆ ಗೊತ್ತಾಗುತ್ತೆ ನಿಮಗೆ. ಹಾಂ, ಏನು ಇವತ್ತು ರಜೆ ಅಂತ ಕಂಪ್ಲೀಟ್ ಎಲ್ಲ ಬಾಗ್ಲು ಎಲ್ಲ ಒಂದೊಂದು ಅಂಗಡಿಗಳು ತೆಗ್ದಿದೆ ಅಷ್ಟೇ. ಎಲ್ಲ ಒಂದೊಂದು ಅಂಗಡಿ ಕ್ಲೋಸ್ ಆಗ್ತಿತ್ತು ಮೊದಲು, ಇವಾಗ ಎಲ್ಲ ಒಂದೊಂದು ಅಂಗಡಿ ತೆಗ್ದಿದೆ ನೋಡಿ. ಕುವೆಂಪು ಅವ್ರ ಮನೆಗೆ ಬರ್ತೀವಿ ಅಂತ ನಾನು ನೂರಕ್ಕೆ ನೂರು ಅನ್ಕೊಂಡೇ ಇರಲಿಲ್ಲ, ಗೆಸ್ಸು ಮಾಡಿರಲಿಲ್ಲ. ಸಡನ್ಲಿ ಬಂದಿದ್ದೀವಿ. ನಾನು ಸಿಟಿ ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ because of ನಾನು ಮಾತಾಡ್ತಾ ಇರಬೇಕಾದ್ರೆ ಬ್ಯಾಟ್ರಿ ಖಾಲಿ ಆಯಿತು. ಸೊ ಇವಾಗ ಇಲ್ಲಿ ಬಂದ ತಕ್ಷಣ ಡೌನಲ್ಲಿ ಬ್ಯಾಟ್ರಿ ಚೇಂಜ್ ಮಾಡಿ ಈಗ ಹೊಸ ಬ್ಯಾಟ್ರಿ ಹಾಕಿದ್ದೀನಿ, ಅದು ಚಾರ್ಜ್ ಖಾಲಿ ಆಗಿದ್ದಕ್ಕೆ. ಹೋಗಿ ಬನ್ನಿ, ಕುವೆಂಪು ಅವರ ಮನೆಗೆ ಹೋಗೋಣ. ಹೂ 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 ಸಡನ್ಲಿ ನೋಡಿದವ್ರು ಇದನ್ನೇ ಕುವೆಂಪು ಅವ್ರ ಮನೆ ಅನ್ಕೊಡ್ಬೇಕು, ಆ ಥರ ಇದೆ. ಕುವೆಂಪು ಅವ್ರ ಮನೆ ಅಲ್ಲ ಅದು. ಲೆಫ್ಟಾ ನೋಡಿ, ಲಾಸ್ಟಾಗಿ ಕುವೆಂಪು ಅವರು ಕುಪ್ಪಳ್ಳಿ ಒಂದು ಕಿಲೋಮೀಟ್ರು ಲೆಫ್ಟು ಹಿಂಗೆ ಹೋಗ್ಬೇಕು. ಶೈಲಕ್ಕೆ ಮೇಲ್ಗಡೆ ದಾರಿ, ಈ ಕಡೆ ಪೂರ್ಣಚಂದ್ರ ಅವ್ರದ್ದು. ಬರ್ತಾ ಬರ್ತಾ ಬರೋಣ. ಇದು ಕವಿಶೈಲಕ್ಕೆ ಮೇಲ್ಗಡೆ ಹೋಗ್ಬೇಕು, ಕುವೆಂಪು ಅವ್ರದ ಕವಿಶೈಲಕ್ಕೆ. ಅಯ್ಯೋ ಎಷ್ಟು ಚೆನ್ನಾಗಿದೆ ರೋಡ್, ಒಳ್ಳೆ ಚಿಕ್ಕದಾಗಿ. ಗುರು ಗಾಡಿ ಎಲ್ಲ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು. ನೀವು ಫಸ್ಟು ಗಾಡಿನ ಇಲ್ಲೇ ಪಾರ್ಕ್ ಮಾಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಂಟ್ರಿ. ಸ್ವಲ್ಪ ಅಲ್ಲಿ ನಡ್ಕೊಂಡು ಹೋಗ್ಬೇಕು ಅಷ್ಟೇ. ಮಸ್ತಾಗಿದೆ ಸೀನು. ಒಳಗಡೆ ನಡ್ಕೊಂಡು ಹೋಗ್ಬೇಕು ಅಷ್ಟೇ. ತಾರ್ ರೋಡು, ಇಲ್ಲಿಂದ ಮಣ್ಣು ರೋಡು. ಕವಿಶೈಲದ ಕಲಾಕೃತಿಗಳ ಶಿಲ್ಪಿ ಶಿವಪ್ರಸಾದ್ ಅವರು. ಹ್ಞೂ ನೋಡಿ, ಅರ್ಥ ಮಾಡ್ಕೋಬೇಕಷ್ಟೆ, ಅರ್ಥ ಆಗೋರು. ಜಾಗ ಚೆನ್ನಾಗಿದೆ ಕಪಲ್ಸ್ಗೆ, ನಮಗಲ್ಲ. ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇದೆ ಅದು ಸಮಾಧಿ. ಇದಿಷ್ಟು ಅವರ ನೆನಪಿಗೋಸ್ಕರ ಮಾಡಿರೋದು. ಇಲ್ಲಿ ಏನು ಕಾಣ್ತಾ ಇದೆ ನಿಮಗೆ, ಇದಿಷ್ಟು ಅವರ ಇಲ್ಲಿ ಬಂದು ಅವ್ರಿಗೆ ಬರಿತಾ ಇದ್ರು ಅನ್ನೋ ರೀಸನ್ಗೆ ಇಲ್ಲಿ ಕವಿಶೈಲ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಈಗ ಕುಂತ್ಕೊಂಡು ಇಂಥ ಪ್ರಕೃತಿ ಮಧ್ಯೆ ಕುಂತ್ಕೊಂಡ್ರೆ ಯಾರಿಗೆ ತಾನೇ ಕವನಗಳು ಹುಟ್ಟಲ್ಲ. ಹಂಗಂತ ನನ್ನನ್ನು ಕೇಳಿಬಿಡಿ, ನನಗೆ ಬರಲ್ಲ. ನೋಡಿ ಜಾಗ ಮಾತ್ರ ಮಸ್ತಿದೆ. ಬನ್ನಿ ಇವಾಗ ಅವ್ರ ಮನೆ ಹತ್ರ ಹೋಗೋಣ. ಸ್ನೇಹಿತರೆ, ಮೇಲ್ಗಡೆ ಹೋದರೆ ಕವಿಶೈಲ, ಹಾಗೆ ಇದು ಕಾಲ್ದಾರಿ ಅಂತೆ. ಆ ಕಡೆ ಬೈಕಲ್ಲಿ ಹೋಗ್ಬೋದು, ಇಲ್ಲ ಕಾರಲ್ಲಿ ಹೋಗ್ಬೋದು. ಹೀಗೆ ನಡ್ಕೊಂಡು ಹೋದರೆ ಕ ಕುವೆಂಪು ಅವ್ರ ಮನೆಗೆ ಹೋಗುತ್ತೆ ಅಂತಿದೆ, ನಡ್ಕೊಂಡೇ ಹೋಗೋಣ ಬನ್ನಿ. ಸ್ನೇಹಿತರೆ, ಕೊನೆಗೂ ಕುವೆಂಪು ಅವ್ರ ಮನೆಗೆ ಬಂದ್ವಿ. ಇದೇ ಅವ್ರ ಮನೆ, ಸುತ್ತ ಗಾರ್ಡನ್ ಟೈಪು. ಅವ್ರ ಮನೆಗೆ ರೀಚ್ ಆಗಿದ್ದೀವಿ. ನೋಡಿ ಅವ್ರದ್ದು ಫುಲ್ಲು ಏನೇನಿತ್ತು ಕುವೆಂಪು ಅವ್ರ ಸಂದೇಶ ಫಸ್ಟ್ ಫುಲ್ಲು ಅಷ್ಟೂ ಅಲ್ಲಿ ಟೈಲ್ ಗ್ರಾನೈಟ್ ಮೇಲೆ ಪ್ರಿಂಟ್ ಮಾಡಿ ಹಾಕ್ಸಿದ್ದಾರೆ ನೋಡಿ.
ಹ್ಞೂ ಹೊತ್ಕೊಂಡು ಹೋಗೋದು ಕಣೆ.
ದಂಡಿ ದಂಡಿಗೆ
ನೋಡಿ ಒಳಕಲ್ಲು ನೋಡಿ, ಮರದ ದೋಣಿ ಅಂತ ಏನಾದರೂ ಐಟಮ್ ಇಟ್ಕೊಳ್ಳೋಕೆ ಆ ಟೈಮಲ್ಲಿ ಮಾಡ್ತಾಯಿದ್ದು. ಒಳಗಡೆ ಕುಪ್ಪಳ್ಳಿ ಮನೆಯ ಹಳೆಯ ಬಾಗಿಲು, ಅಂದರೆ ಹಳೆ ಮನೆ ಇತ್ತಲ್ಲ ಅವ್ರದ್ದು, ಆ ಮನೆ ಬಾಗಿಲು ಇದು. ನೋಡಿ ಹಂಗೆ ಮರದಲ್ಲಿ ಮಾಡಿದ್ದು. ಕಿಟಕಿ ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಖಜಾನೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಎಲ್ಲಾದರೂ ಇರು ಎಂತಾದರೂ ಇರು, ಎಂದಿಗೂ ನೀ ಕನ್ನಡವಾಗಿರು. ನೋಡಿ ಡೋರ್ ಎಷ್ಟು ಸಾಕತ್ತಾಗೈತೆ ನೋಡಿ. ತೆಗಿಬೇಡ ಸ್ನೇಹಿತರೆ, ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಕಿತ್ಕೊಬಿಟ್ರು. ಎಷ್ಟಾಯ್ತು ಅಷ್ಟೇ ವಿಡಿಯೋ ಮಾಡಿರೋದು. ಸದ್ಯ ಅವ್ರು ನೋಡಿ ಡಿಲೀಟ್ ಮಾಡಿಸಿಲ್ಲ, ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ, ಅಷ್ಟೇ ಅಪ್ಲೋಡ್ ಮಾಡಿರ್ತೀನಿ. ಬಟ್ ಚೆನ್ನಾಗಿದೆ ಫುಲ್ ಒಳಗಡೆ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಡೈರೆಕ್ಟ್ ಬಂದು ಒಂದ್ಸಲ ನೀವೇ ವಿಸಿಟ್ ಮಾಡಿ. ಸ್ನೇಹಿತರೆ, ಕುವೆಂಪು ಅವರ ಮನೆ ನೋಡಿದ್ದಾಯಿತು. ಇವಾಗ ವಾಪಸ್ ಮೇಲ್ಗಡೆಗೆ ಹತ್ತುವ ಪ್ರೋಗ್ರಾಮ್. ಕುವೆಂಪು ಅವ್ರ ಮನೆ ಅಂತ ಗೊತ್ತಾಯಿತು, ಬಟ್ ಇದ್ಯಾರ ಮನೆ ಅಂತ ಗೊತ್ತಾಗಲಿಲ್ಲ. ಸ್ನೇಹಿತರೆ, ಅಲ್ಲಿಂದ ನಡ್ಕೊ ಬರೋ ತನಕ ಫುಲ್ ಸುಸ್ತಾಗೋಯ್ತು. ನಮ್ಮ ಹುಡುಗ ಇನ್ನೂ ಬಂದೇ ಇಲ್ಲ. ನಾನು ಎಷ್ಟೋ ಸ್ಪೀಡಾಗಿ ಬಂದ್ಬಿಟ್ಟೆ, ಇವಾಗ ಬರ್ತಾವನೆ. ಸದ್ಯ ಗಾಡಿ ಹತ್ರ ರೀಚ್ ಆದ್ವಿ. ಇವಾಗ ನೆಕ್ಸ್ಟು ಶೃಂಗೇರಿ ಕಡೆ ಹೋಗಬೇಕು, ಬನ್ನಿ ಹೋಗೋಣ. ಸ್ನೇಹಿತರೆ, ಕುವೆಂಪು ಅವ್ರ ಮನೆ ಮುಗೀತು. ಇವಾಗ ಡೌನ್ ಇಳಿದ್ರೆ ಸ್ಟ್ರೈಟ್ ಡೌನ್ ಹೋದ ತಕ್ಷಣ ಆಪೋಸಿಟಲ್ಲೇ ಅವರ ಕುವೆಂಪು ಅವ್ರ ಮಗ ಆದಂಥ ಪೂರ್ಣಚಂದ್ರ ತೇಜಸ್ವಿ ಅವರ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಕಾಣುತ್ತೆ. ಅವರು ಕೂಡ ಸಹ ಬದುಕಿಲ್ಲ ಇವಾಗ. ಸೊ ಆ ಸ್ಮಾರಕ ನೋಡ್ಕೊಳ್ಳೋಣ ಬನ್ನಿ ಒಂದ್ಸಲ. ಸ್ಮಾರಕ ನೋಡ್ಬಿಟ್ಟು ಹೊರಡ್ತಾ ಇರೋದೆ. ಸ್ನೇಹಿತರೆ, ಇವಾಗ ಏನು ಎಂಟ್ರಿ ಆಗ್ತಾ ಇದ್ದೀನಿ, ಇದೇನೇ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇನೆ. ಅವರು ಸೇಮು, ಅವರು ಅಷ್ಟೇ ಫೇಮಸ್ಸು. ಅವರು ಒಳ್ಳೊಳ್ಳೆ ಕತೆಗಳು ಕವನಗಳೆಲ್ಲ ಬರೆದಿದ್ದಾರೆ.
ನಾವು ಬರ್ದೀವಿ ಈಗೆಲ್ಲ.
ಸಮಾಧಿ ಮೇಲೆ ಹತ್ತಬಾರ್ದು, ಹತ್ಬಿಟ್ಟವ್ರೆ ಹುಡುಗರು. ಸೇ ಯಾವ ಕಡೆಗಪ್ಪ
ಈ ಥರ ಹಿಂಗೆ
ಹಿಂಗೋದ್ರೆ ಶೃಂಗೇರಿ, ಆಗುಂಬೆ, ಕಾರ್ಕಳ, ಮಂಗಳೂರು ಹೋಗುತ್ತೆ.
ಶೃಂಗೇರಿ ಆಗುಂಬೆ.
ಸೇಮ್ ಯೂ ಟರ್ನ್ ತಗೋಬೇಕು ಇವಾಗ ನಾವು. ನೋಡಿ, ಕೊಪ್ಪ ಬಂದು ನಾವು ಕೊಪ್ಪಳ್ಳಿ ಮುಗಿಸ್ಕೊಂಡು ಈ ಕಡೆ ಯೂ ಟರ್ನ್ ತಗೊಂಡ್ರೆ ನಾವು ಶೃಂಗೇರಿ ಕಡೆ ಹೋಗ್ತೀವಿ.
ತುಂಬ ದೂರ ಏನಿಲ್ಲ, ಇಲ್ಲಿಂದ ಇನ್ನು ಎರಡೇ ಎರಡು ಕಿಲೋಮೀಟ್ರ್ ಇದೆ. ನೋಡ್ತಾ ಇದ್ದೀರಲ್ಲ, ಚಿಕ್ಕಮಗಳೂರು ಇನ್ನು ಎಪ್ಪತ್ತು ಕಿಲೋಮೀಟ್ರ್ ಇದೆ. ಅಂದರೆ ಮೈಸೂರಿಂದ ಚಿಕ್ಕಮಗಳೂರು ಇನ್ನೂರು ಕಿಲೋಮೀಟ್ರು ಪ್ಲಸ್ ಎಪ್ಪತ್ತು, ಇನ್ನೂರ ಎಪ್ಪತ್ತು ಕಿಲೋಮೀಟ್ರು ಮೈಸೂರು ಇಲ್ಲಿಂದ, ಚಿಕ್ಕಮಂಗ್ಳೂರಿಂದ, ಈ ಶೃಂಗೇರಿಯಿಂದ ನಾವೇನು ಸ್ಪಾಟ್ ಇದ್ದೀವಿ ಅದು. ಇನ್ನು ಎಪ್ಪತ್ತು ಕಿಲೋಮೀಟ್ರ್ ಶೃಂಗೇರಿ ಸಿಗುತ್ತೆ, ಚಿಕ್ಕಮಗಳೂರು ಸಿಗುತ್ತೆ. ಅಲ್ಲಿ ಇನ್ನೊಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಅಂದರೆ ಮೈಸೂರು ಸಿಗುತ್ತೆ, ಅಷ್ಟೇ ಸಿಂಪಲ್ಲು. ಇನ್ನು ಇನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಮೈಸೂರಿಗಿದೆ. ನಾವು ಮೈಸೂರಿಗೆ ಇವತ್ತು ಹೋಗಲ್ಲ, ಶೃಂಗೇರಿ ಮುಗಿಸ್ಕೊಂಡು ಹಂಗೆ ಹೊರನಾಡು ಮುಗಿಸ್ಕೊಂಡು ಚಿಕ್ಕಮಂಗ್ಳೂರಿಗೆ ಹೋಗೋದು ಅಷ್ಟೇ.